ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ Meetha astro. Nextgen astro ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ಹೇಳ್ತಾ ಹೋಗ್ತೀನಿ. ಅದರಲ್ಲೂ Makara Rashi, ಮಕರ ರಾಶಿಯವರಿಗೆ ಯಾವ ಒಂದು ಶುಭ ಅಶುಭ ಫಲಗಳಿದಾವೆ ಸೆಪ್ಟೆಂಬರ್ ತಿಂಗಳಲ್ಲಿ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಈ ಮಕರ ರಾಶಿಯವರ ಗುಣ ಲಕ್ಷಣಗಳನ್ನ ತಿಳ್ಕೊಳ್ಳೋಣ ಬನ್ನಿ. Makara Rashi ರಾಶಿಯಾಧಿಪತಿ ಶನಿ ಮಕರ ರಾಶಿಯ ಅಧಿಪತಿ ಆಗಿರ್ತಾರೆ. ಸೊ ಭೂಮಿ ತತ್ವ ರಾಶಿ ಒಂದು ಗುಣ ಆಗಿರುತ್ತೆ. ಸ್ವಭಾವ ಅಂತ ಬಂದಾಗ ಚರ, ಚರ ಸ್ವಭಾವ. ಚರ ಸ್ವಭಾವ ಅಂದ್ರೆ ಚಲನೆಯುಳ್ಳ ಸ್ವಭಾವ ಅಂತ ಹೇಳ್ತೀವಿ. ಸೊ ಮಕರ ರಾಶಿಯವರ ವ್ಯಕ್ತಿತ್ವ, ಅವರ ಗುಣಲಕ್ಷಣ ಹೇಗಪ್ಪ ಇರುತ್ತೆ ಅಂತಂದ್ರೆ ತುಂಬಾ ಶ್ರಮಜೀವಿಗಳು ಅಂತ ಹೇಳ್ತೀವಿ. ಅಂದ್ರೆ ಕಷ್ಟಪಟ್ಟು ಕೆಲ್ಸ ಮಾಡುವಂತವ್ರು ಮಕರ ರಾಶಿಯವರಾಗಿರ್ತಾರೆ. ಆದ್ರೆ ಇವ್ರಿಗೆ ಸಕ್ಸಸ್ ಅಂತ ಏನಿದೆ ಅದು ತುಂಬಾ ಲೇಟ್ ಆಗಿ ಸಿಕ್ಕತ್ತೆ. ಯಾವುದೇ ಒಂದು ಸಕ್ಸಸ್ ಆಗಿರ್ಲಿ ಅದು ತುಂಬಾ ಲೇಟ್ ಆಗಿ ಬರುತ್ತೆ ಇವ್ರಿಗೆ. ತುಂಬಾ ಅತಿ ಬೇಗ ಇವ್ರನ್ನ ಇವ್ರಿಗೆ ಸಕ್ಸಸ್ ಸಿಕ್ಕೋದಿಲ್ಲ, ಏನೇ ಆಗಿರ್ಬೋದು. ಆದ್ರೆ ಅವ್ರು ಏನು ಪರಿಶ್ರಮ ವಹಿಸಿ ಕೆಲಸ ಮಾಡ್ತಾರೆ ಅದಕ್ಕೆ ಮುಕ್ ತುಂಬಾ ಉತ್ತಮ ಫಲಿತಾಂಶ ಇವ್ರಿಗೆ ಸಿಕ್ಕತ್ತೆ ಅಂತ ಹೇಳ್ತೀನಿ. ಮತ್ತೆ ಜೀವನದಲ್ಲಿ ತುಂಬಾ ನಿಧಾನಕ್ಕೆ ಒಂದೊಂದೇ ಮೆಟ್ಲು ಏರಿ ನಿಧಾನಕ್ಕೆ ಸಕ್ಸಸ್ ನ ನೋಡುವಂತ ಒಂದು ರಾಶಿ ಮಕರ ರಾಶಿಯವ್ರದ್ದಾಗಿರುತ್ತೆ. ಸೊ ಇವ್ರು ಒಂದ್ ಸ್ವಲ್ಪ ಶಿಸ್ತು ಶಿಸ್ತು ಸ ಶಿಸ್ತು ನಿಯಮ ಇವೆಲ್ಲವೂ ಕೂಡ ಇವ್ರಿಗೆ ತುಂಬಾ ಸಂಯಮದ ಒಂದು ಗುಣ ಇವ್ರದ್ದಾಗಿರುತ್ತೆ. ಹಾಗಾಗಿ ಇವ್ರು ಏನಾದ್ರೂ ಒಂದು ಮಾಡ್ಬೇಕು ಅಂತಂದ್ರೆ ನೀಟಾಗಿ ಮಾಡ್ಬೇಕು, ಆದ್ರೆ ಲೇಟ್ ಆಗಿ ಮಾಡ್ಬೇಕು, ಸ್ವಲ್ಪ ಲೇಟ್ ಅಂತ ಹೇಳ್ತೀವಿ. ಮಕರ ರಾಶಿಯವರ ಒಂದು ಗುಣ ಅದಾಗಿರುತ್ತೆ. ಸರಿ, ಇವಾಗ ಇವ್ರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಪ್ಪ ಇರುತ್ತೆ ಅಂತ ಅಂದ್ರೆ ನೋಡಿ, Makara Rashi ಉತ್ತರಾಷಾಢ ಶ್ರವಣ ಧನಿಷ್ಠ ನಕ್ಷತ್ರ ಮಕರ ರಾಶಿಯವರದೇ ಆಗಿರುತ್ತೆ. ಸೊ ಈ ಮಕರ ರಾಶಿಗೆ ರಾಶಿಯಾಧಿಪತಿ ಮೂರನೇ ಮನೆಯಲ್ಲಿ ಇರ್ತಾರೆ. ಮೂರನೇ ಮನೆಯಲ್ಲಿ ರಾಶಿಯಾಧಿಪತಿ ಇರೋದ್ರಿಂದ, ರಾಶಿಯಾಧಿಪತಿ ಶನಿ ಮೂರಕ್ಕೆ ಹೋಗಿರೋದ್ರಿಂದ, ಅದ್ರಲ್ಲೂ ಗುರುವಿನ ಒಂದು ಮನೆ ಮೀನ ರಾಶಿಗೆ ಹೋಗಿರೋದ್ರಿಂದ ಅಲ್ಲಿ ಏನಾಗತ್ತೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಮಿತ್ರರಿಂದ ಮತ್ತೆ ಅವರ ಒಂದು ಸಹೋದರ ಸಹೋದರಿಯರಿಂದ ಎಲ್ಲೋ ಒಂದ್ ಕಡೆ ಮನಸ್ತಾಪ, ತೊಂದ್ರೆ ಇವೆಲ್ಲವೂ ಕೂಡ ಮಕರ ರಾಶಿಯವ್ರಿಗಾಗತ್ತೆ. ಹಾಗಾಗಿ ಹುಷಾರಾಗಿರಿ ಅಂತ ಹೇಳ್ತೀನಿ ಮಕರ ರಾಶಿಯವರು. ಮತ್ತೆ ನೋಡಿ, ನಾಲ್ಕನೇ ಕುಜನ ದೃಷ್ಟಿ ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ಹೆಲ್ತ್ ಅಪ್ಸೆಟ್ ಆಗ್ಬೋದು, ಅಥವಾ ನೀವೆಲ್ಲೋ ಒಂದ್ ಕಡೆ ಪ್ರಯಾಣ ಮಾಡ್ತಿರ್ತೀರಾ, ಪ್ರಯಾಣ ಮಾಡಿದಾಗ ಸಣ್ಣದಾಗಿ ಬಿದ್ದು ಪೆಟ್ಟು ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಕೈ ಕಾಲು ಫ್ರಾಕ್ಚರ್ ಆಗಿರ್ಬೋದು, ಅಥವಾ ಏನಾದ್ರೂ ಒಂದು ನಿಮ್ಮ ಒಂದು ಆರೋಗ್ಯದ ಸಮಸ್ಯೆ ಹೆಚ್ಚಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರು ಎಲ್ಲೋ ಒಂದ್ ಕಡೆ ಹಾಸ್ಪಿಟಲೈಸ್ ಆಗ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಸ್ಟಿಚ್ ಮಾಡಿಸ್ಕೊಳ್ಳೋ ಅಂತದ್ದಾಗ್ಬೋದು. ಇವೆಲ್ಲವೂ ಕೂಡ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಮಕರ ರಾಶಿಯವರಿಗೆ ನಡೆಯುತ್ತೆ. ಅದು ಏನು, ನಾಲ್ಕನೇ ಮನೆಗೆ ಕುಜನ ದೃಷ್ಟಿ ಬೀಳೋದ್ರಿಂದ ಕೂಡ ಇದಾಗತ್ತೆ ಅಂತ ಹೇಳ್ತೀನಿ. ಮತ್ತೆ ಎಲ್ಲೋ ಒಂದ್ ಕಡೆ ಭೂಮಿಯಿಂದ ಕೂಡ ತೊಂದರೆ ಆಗತ್ತೆ ಅಂತ ಹೇಳ್ತೀನಿ. ಮಕರ ರಾಶಿಯವರು ಹುಷಾರಾಗಿರಿ ಅಂತ ಹೇಳ್ತೀನಿ. ನೋಡಿ, ಕುಟುಂಬ ಅಂತ ಬಂದಾಗ ಕುಟುಂಬದವರು ನಿಮ್ಗೆ, ಯಾಕಂದ್ರೆ ಎರಡನೇ ಮನೇಲಿ ಕುಟುಂಬ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಕುಟುಂಬದವರು ನಿಮ್ಮನ್ನ ನಿಮ್ಮಿಂದ ಸ್ವಲ್ಪ ದೂರ ಇರ್ತಾರೆ. ಕುಟುಂಬದವರು ಯಾರಾದ್ರೂ ನಿಮ್ಮಿಂದ ದೂರ ಆಗುವಂತ ಚಾನ್ಸಸ್ ಇರುತ್ತೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಕುಟುಂಬದವರು ದೂರ ಆಗದೆ ಇರೋಂಗೆ ನೋಡ್ಕೊಳ್ಳಿ. ಹಾಗಾಗ್ಬೇಕು ಅಂತಂದ್ರೆ ನಿಮ್ಮ ಮಾತಿನ ಮೇಲೆ ನಿಗಾ ಇರ್ಲಿ ಅಂತ ಹೇಳ್ತೀನಿ ಮಕರ ರಾಶಿಯವರಿಗೆ. ಹಾಗಾಗಿ ನೋಡಿ, ಮೂರರಲ್ಲಿ ಮತ್ತೆ ಆರನೇ ಮನೇಲಿ ಗುರು, ಮೂರನೇ ಮನೆಯವನು ಆರನೇ ಮನೆಗೆ ಹೋಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ಮನೆಯಲ್ಲಾಗಿರ್ಬೋದು, ನೀವು ಕೆಲ್ಸ ಮಾಡೋ ಜಾಗದಲ್ಲಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಕಿರಿಕಿರಿ ಜಗಳ, ನೀವೇನೂ ಮಾತಾಡದೆ ಇದ್ರು ನಿಮ್ಮ ಮೇಲೆ ಅಪವಾದ ಬರುವಂತ ಚಾನ್ಸಸ್ ಅತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಮಾತಿನ ಮೇಲೆ ನಿಗಾ ಇರ್ಲಿ. ಏನು ಮಾಡದೇ ಇರೋ ತಪ್ಪಿಗೆ ನೀವು ಉತ್ತರ ಕೊಡ್ಬೇಕಾಗತ್ತೆ. ನಿಮ್ಮ ತಪ್ಪಿರೋದೇ ಇಲ್ಲ, ಆದ್ರೂ ನಿಮ್ಮನ್ನ ತಪ್ಪು ಮಾಡಿರ್ತೀರಾ ಅಂತ ಹೇಳ್ಬಿಟ್ಟಿರ್ತಾರೆ. ಅದನ್ನ ಸ್ವಲ್ಪ ಅತಿ ಹೆಚ್ಚು ಅದ್ರ ಮೇಲೆ ಗಮನ ಇರ್ಲಿ, ಮಾತಿನ ಮೇಲೆ ಗಮನ ಇರ್ಲಿ ಅಂತ ಹೇಳ್ತೀನಿ ಮಕರ ರಾಶಿಯವ್ರಿಗೆ. ಯಾಕಂದ್ರೆ ಗುರು ಆರನೇ ಮನೇಲಿ ಇರೋದ್ರಿಂದ ಏನಾದ್ರೂ ಒಂದು ನಿಮ್ ಕೈಲಿ ಮಾತಾಡಿಸ್ಬಿಡ್ತಾನೆ, ಏನೇ ಮಾತಾಡಿದ್ರು ಜಾಗ್ರತೆ ಆಗಿರಿ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಐದರ ಅಧಿಪತಿ ಶುಕ್ರ ಎಂಟರಲ್ಲಿರೋದ್ರಿಂದ, ಐದರ ಅಧಿಪತಿ ಶುಕ್ರ ಎಂಟರಲ್ಲಿರೋದ್ರಿಂದ ಮಕ್ಕಳಿಗೋಸ್ಕರ ಅತಿ ಹೆಚ್ಚು ಖರ್ಚು ಮಾಡ್ಬೇಕಾಗುತ್ತೆ. ಅಥವಾ ಮಕ್ಕಳ ಒಂದು ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗ್ಬೋದು, ಅಥವಾ ಮಕ್ಕಳ ಮೇಲೆ ಅತಿ ಹೆಚ್ಚು ಗಮನ ಕೊಡ್ಬೇಕಾಗುತ್ತೆ. ನೀವು ಮಕ್ಕಳ ವಿಷಯದಲ್ಲಿ ಮಕ್ಕಳ ಮೇಲೆ ಅತಿ ಹೆಚ್ಚು ಗಮನ ಕೊಟ್ಟು ಮಕ್ಕಳನ್ನ ವಾಚ್ ಮಾಡ್ತಾ ಇರಿ ಅಂತ ಹೇಳ್ತೀವಿ. ಯಾಕಂದ್ರೆ ಸಡನ್ ಸುದ್ದಿ ಏನಾದ್ರು ನಿಮಗೆ ಗೊತ್ತಿಲ್ಲದೆ ಇರುವಂತಹ ವಿಚಾರ ಮಕ್ಕಳ ಬಗ್ಗೆ ನೀವು ಕಿವಿಯಲ್ಲಿ ಕೇಳ್ತೀರಾ, ಸೊ ಅದನ್ನ ನೀವು ತಡ್ಕೊಳಕ್ ಆಗದಿರೋಷ್ಟು ಮನಸ್ಸಿಗೆ ನೋವನ್ನು ಕೂಡ ತಂದ್ಕೊಡ್ತೀರಾ. ಹಾಗಾಗಿ ಮಕ್ಕಳ ಮೇಲೆ ಗಮನ ಇರ್ಲಿ. ಅವರ ಒಂದು ಸ್ಕೂಲ್ಗೆ ಹೋಗಿ ವಿಚಾರಿಸಿ, ಅವ್ರು ಟ್ಯೂಷನ್ಗೆ ಹೋಗ್ತಾರ ವಿಚಾರಿಸಿ. ದೊಡ್ಡ ಮಕ್ಕಳಾದ್ರೆ ಅವರ ಆಕ್ಟಿವಿಟೀಸ್ ಆಕ್ಟಿವಿಟಿ ಏನಿದೆ, ಅವ್ರು ಯಾರ್ ಜೊತೆ ಹೋಗ್ತಾರೆ, ಯಾರ್ ಜೊತೆ ಬರ್ತಾರೆ ಅನ್ನೋದನ್ನ ಸ್ವಲ್ಪ ಕೇರ್ಫುಲ್ ಆಗಿ ವಿಚಾರಿಸಿದ್ದೆ ಆಗಿದ್ರಲ್ಲಿ ಇದ್ರಿಂದ ನೀವು ಬಚಾವಾಗ್ತೀರಾ, ನಿಮ್ಮ ಮಕ್ಕಳು ನಿಮ್ ಕೈ ಸಿಗ್ತಾರೆ ಅಂತ ಹೇಳ್ತೀನಿ. ಮತ್ತೆ ನೋಡಿ, ಸೂರ್ಯ ಮತ್ತೆ ಬುಧ, ಸೂರ್ಯ ಮತ್ತೆ ಬುಧನ ಮೇಲೆ ನೇರ ಶನಿ ದೃಷ್ಟಿ ಬೀಳೋದ್ರಿಂದ ಅದು ಒಂಬತ್ತನೇ ಮನೆ ಸೂರ್ಯ ಮತ್ತೆ ಬುಧ, ನಿಮ್ಗೆ ಒಂಬತ್ತರಲ್ಲಿ ಸೂರ್ಯ ಬುಧ ಇರೋದ್ರಿಂದ ನೇರ ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಮ ತಂದೆ ಮಕರ ರಾಶಿಯವರ ಮನೇಲಿ ಗುರು ಹಿರಿಯರು ಯಾರಿರ್ತಾರೆ, ನಿಮ್ಮ ತಂದೆಗೆ ಎಲ್ಲೋ ಅವರ ಕೆಲ್ಸದಿಂದ ಹೊರಗಡೆ ಬರ್ಬೋದು, ಅವ್ರ ಕೆಲ್ಸ ಲಾಸ್ಟ್ ಆಗ್ಬೋದು, ಅವ್ರ ಕೆಲ್ಸ ಈಚೆ ಹಾಕ್ಬೋದು, ಅಥವಾ ಅವ್ರೇನಾದ್ರೂ ಕಂಪನಿ, ಅವ್ರೇನಾದ್ರೂ ಅಂಗಡಿ, ಏನಾದ್ರೂ ಒಂದು ಸಂಸ್ಥೆ ನಡೆಸ್ತಾ ಇದ್ರಲ್ಲಿ ಅದ್ರಲ್ಲಿ ಕೂಡ ಲಾಸ್ ಆಗ್ಬೋದು. ಯಾಕಂದ್ರೆ ತಂದೆಗೆ ತೊಂದರೆ ಇದೆ ಅಂತ ಹೇಳುತ್ತೆ ಮಕರ ರಾಶಿಯವರಿಗೆ. ಸೊ ನಿಮ್ಮ ಮಕರ ರಾಶಿಯವ್ರು ಯಾರೆಲ್ಲ ಇದ್ದೀರಾ ಅವರೆಲ್ಲರೂ ನಿಮ್ಮ ತಂದೆಗೋಸ್ಕರ ನೀವು ದೇವರಲ್ಲಿ ಬೇಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗಾಗಿ ಮನೆಯಲ್ಲಿ ಕೂತು ಒಂದು ಶನಿ ಗ್ರಹದ ಒಂದು ಸ್ತೋತ್ರವನ್ನಾದ್ರೂ ಅಥವಾ ನಿಮ್ಮ ಸೂರ್ಯನ ಒಂದು ಸ್ತೋತ್ರವನ್ನಾದ್ರೂ ಓದ್ಬೇಕಾಗತ್ತೆ. ಅಥವಾ ಸೂರ್ಯ ನಮಸ್ಕಾರ ಮಾಡೋದಾಗಿರ್ಬೋದು. ಬೆಳಗ್ಗೆ ಎದ್ದು ಅಪ್ಪ ನಮ್ಮ ತಂದೆಯನ್ನು ಕಾಪಾಡಿ, ಯಾಕಂದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಅತಿ ಹೆಚ್ಚು ತಂದೆನ ಕಳ್ಕೊಳ್ಬಹುದು, ಅಥವಾ ತಂದೆಯ ಒಂದು ಸ್ಥಾನಮಾನ ಏನಿರುತ್ತೆ ಅವಮರ್ಯಾದೆ ಅಪಮಾನ ಆಗೋದು ಕೂಡ ನಿಮ್ಮ ತಂದೆಯ ವಿಚಾರದಲ್ಲಿ ನಡೆಯುತ್ತೆ. ಅದನ್ನ ಸ್ವಲ್ಪ ಖಂಡಿತವಾಗ್ಲೂ ಈ ಒಂದು ವಿಷಯದಲ್ಲಿ ತುಂಬಾ ಜಾಗರೂಕತೆಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಷಯದಲ್ಲಿ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.